ಕರಗದ ಹಣ ವಿಚಾರಕ್ಕೆ ಬೇಸರ ಹೊರಹಾಕಿದ್ದಾರೆ ಪೂಜಾರಿ. ಕರಗಕ್ಕೆ ಹಣ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿ ಪೂಜಾರಿಯವರು ಇಲ್ಲಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಕರಗ ಮಹೋತ್ಸವಕ್ಕೆ ಸರ್ಕಾರದಿಂದ ಒಂದೇ ಒಂದು ರೂಪಾಯಿ ಬಂದಿಲ್ಲ, ಅರ್ಚಕರೇ ಮೊದಲ ಬಾರಿಗೆ ಹಣ ಹಾಕುವಂತಾಗಿದೆ ಅಂತ ಹೇಳಿ ಪೂಜಾರಿ ಜ್ಞಾನೇಂದ್ರ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ನಾನು ಕೈಯಿಂದ ಹಣ ಹಾಕಿ ಅಲಂಕಾರವನ್ನ ಮಾಡಿದ್ದೇನೆ, 20 ಲಕ್ಷ ಹಣ ಹಾಕಿ ಅಲಂಕಾರವನ್ನ ಮಾಡಲಾಗಿದೆ, ಸರ್ಕಾರದಿಂದ ನಮಗೆ ಒಂದು ರೂಪಾಯಿ ಕೂಡ ಬಂದಿಲ್ಲ ಅಂತ ಹೇಳಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಜ್ಞಾನೇಂದ್ರ ಅವರು.
ಇಲ್ಲ ಸರ್, ನಮ್ಮ ದೇವಸ್ಥಾನದ ಚರಿತ್ರೆಯಲ್ಲೇ 800 ವರ್ಷದ ಇತಿಹಾಸದಲ್ಲೇ ಇದೇ ಮೊದಲನೇ ಬಾರಿ ನಾವು ಅರ್ಚಕರು ಚಾಕ್ರಿದಾರರು ದುಡ್ಡಾಕಿ ಮಾಡ್ತಾ ಇರೋದು. ಇದ್ರವರೆಗೂ 1 ರೂಪಾಯಿಗಳು ಹಣ ಬಿಡುಗಡೆ ಮಾಡಿಲ್ಲ ಅವರು. ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಇದ್ದಾರೆ. ಯಾಕಂದ್ರೆ ನಾವು ಇತಿಹಾಸ ಪ್ರಸಿದ್ಧ ಜಾತ್ರೆ ನಿಲ್ಬಾರ್ದು ಅಂದ್ಬಿಟ್ಟು ನಾವು ಕೈಯಿಂದ ಮೂವರು ಅಧ್ಯಕ್ಷರು, ನಮ್ಮ ಸೂರ್ಯಣ್ಣ ಅವರು, ನಾವು 20-20 ಲಕ್ಷ ಹಾಕಿ ಕೈಯಿಂದ ಹಾಕಿ ಖರ್ಚು ಮಾಡಿದ್ವಿ. ನೋಡಿ, ಇದರ ತನಕ 1 ರೂಪಾಯಿ ಕೊಟ್ಟಿಲ್ಲ ಅವರು. ಸರ್, ನಾಳೆ ಬರುತ್ತೆ ನಾಳೆ ಬರುತ್ತೆ ಅಂತಾರೆ, ತಪ್ಪಿಸ್ಕೊಂಡು ತಿರುಗ್ತಾ ಇದ್ದಾರೆ. ಇಲ್ಲಿ ಕೈಗೆ ಸಿಗಲ್ಲ. ಇವಾಗ ಮುಂದೆ ಜಾತ್ರೆ ನಡೆಯೋಕ್ಕಾಗಲ್ಲ ಸರ್. ಹೌದು ಸರ್, ಇದಕ್ಕೆ ಮುಂದೆ ನಾವು ನಡ್ಸೋಕ್ಕಾಗಲ್ಲ. ಇವಾಗ ತುಂಬಾ ಕಷ್ಟ ಆಗುತ್ತೆ ಸರ್, ನೋವಿನ ಸಂಗತಿ ಇದು. ಇತಿಹಾಸ ಪ್ರಸಿದ್ಧ ಜಾತ್ರೆಯಲ್ಲಿ ಈ ತರ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಕೆಲವರು. ಕಾಣದ ಕೈ ಹಿನ್ನೆಲೆ ಕೈಗಳು ಈ ತರ ಕೆಲಸಗಳು ಮಾಡ್ತಾ ಇದ್ದಾರೆ ಸರ್. ಸರ್, ಇದ್ರ ತನಕ ಬಂದು ಏನ್ ಕೆಲಸ ನೋಡಿದ್ದಾರೆ DC ಅವರು? ಇಲ್ಲಿ ಏನ್ ಸ್ಥಳ ಪರಿಶೀಲನೆ ಮಾಡಿದಾರಾ? ದೇವಸ್ಥಾನಕ್ಕೆ ಬಂದು ಒಂದು ವಿಸಿಟ್ ಕೊಟ್ಟಿದ್ದಾರಾ? ಆ ತಾಯಿ ದರ್ಶನ ಮಾಡಿದಾರಾ? ಆಫೀಸಲ್ಲಿ ಕುತ್ಕೊಂಡು ಅವರು ಅಲ್ಲಿಂದ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ನನ್ನ ಅಕೌಂಟ್ಗೆ ಹಾಕ್ಬೇಕು, ನನ್ನ ಅಕೌಂಟ್ಗೆ ಹಾಕ್ಬೇಕು 1.5 ಕೋಟಿ, ಇವ್ರು ಖರ್ಚು ಮಾಡಬಾರ್ದು ಅಂತ ಉಚ್ಚ ನ್ಯಾಯಾಲಯದ ತೀರ್ಮಾನವನ್ನೇ ಧಿಕ್ಕರಿಸ್ತಾ ಇದ್ದಾರೆ ಇವರು.
ಬೆಂಗಳೂರು ಕರಗಕ್ಕೆ ಹಣ ಬಿಡುಗಡೆಯಾಗದ ವಿಚಾರ ಮಾಜಿ ಮೇಯರ್ PR Ramesh ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿನ್ನೆ ಬೆಳಿಗ್ಗೆ 40 ಲಕ್ಷ ರೂಪಾಯಿ ಮೊದಲ ಕಂತು ಬಿಡುಗಡೆಯಾಗಿದೆ, ಎರಡನೇ ಕಂತು ಕೂಡ ಬಿಡುಗಡೆಯಾಗುತ್ತೆ. ಸೂಕ್ತವಾದ ಬಿಲ್ ಕೊಟ್ರೆ ಹಣವನ್ನ ರಿಲೀಸ್ ಮಾಡಲಾಗುತ್ತೆ. ಕಳೆದ ವರ್ಷ ಇವರು ಸರಿಯಾಗಿ ಬಿಲ್ಸ್ ಅನ್ನ ಕೊಟ್ಟಿರಲಿಲ್ಲ ಅಂತ ಹೇಳಿ ಮಾಜಿ ಮೇಯರ್ PR Ramesh ಮಾತನಾಡಿದ್ದಾರೆ.
ಕರಗಕ್ಕೆ ಹಣ ರಿಲೀಸ್ ಆಗಿಲ್ಲ ಅಂತ ವ್ಯವಸ್ಥಾಪನಾ ಮಂಡಳಿ ಅಧ್ಯಕ್ಷರು ಆರೋಪ ಮಾಡ್ತಾರೆ. ಅದಕ್ಕೆ ಕಾರಣ ನೀವೇ ಅಂತ, ರಮೇಶ್ ಅವ್ರ ಕಾರಣ ಅಂತ.
ಸುಳ್ಳು ಸುಳ್ಳು. ಯಾಕೆಂದ್ರೆ ನಾನು ಚೀಫ್ ಕಮಿಷನರ್ ಹತ್ರ ಮೊನ್ನೆ ಮಾತಾಡಿ ನಿನ್ನೆ ಬೆಳಿಗ್ಗೆ 40 ಲಕ್ಷ ರೂಪಾಯಿ ಫಸ್ಟ್ ಇನ್ಸ್ಟಾಲ್ಮೆಂಟು ರಿಲೀಸ್ ಆಗಿದೆ. ಸೆಕೆಂಡ್ ಇನ್ಸ್ಟಾಲ್ಮೆಂಟು ಆಗುತ್ತೆ. ಅದಕ್ಕೆ ಸರಿಯಾದಂಥ UC ಅಂದರೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ಸ್ ಎಲ್ಲ ಕೊಡಬೇಕು. ಹೋದ ವರ್ಷದ್ದು ಕೊಟ್ಟಿಲ್ಲ. ಹಾಗಾಗಿ ಅವರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಆ ಡಿಮ್ಯಾಂಡ್ ಪ್ರಕಾರ ಕೊಡೋದಕ್ಕೆ ವ್ಯವಸ್ಥೆ ಆಗಬೇಕಾಗಿದೆ ಒಂದು. ಎರಡನೇದು, ನ್ಯಾಯಾಲಯ ಹೇಳಿರೋದು ಈ ಕರಗದ ವ್ಯವಸ್ಥೆಗಳೆಲ್ಲ ಅಧಿಕಾರಿಗಳು ಕಮಿಟಿ ಮಾಡಬೇಕು, ಇರ್ತಕ್ಕಂಥ ಕಮಿಟಿ ಈ ಸರ್ಗ ಇರೋವರೆಗೂ ಮುಂದುವರಿಲಿ ಅಂತ ಹೇಳಿದ. ಅಂದರೆ ಅರ್ಥ ಒಂದು ವ್ಯವಸ್ಥೆಗೆ ಇರಲಿ ಅಂತ, ಅಂದರೆ they should be there ಅಂತ ಅಷ್ಟೇ. ಬಟ್ ಅವ್ರಿಗೆ ಯಾವುದೇ ಥರದ ಒಂದು ಅಧಿಕಾರ ಕೊಟ್ಟಿಲ್ಲ, ಡ್ರಾ ಮಾಡೋದಾಗ್ಲಿ ಇನ್ನೊಂದಾಗಲಿ ಏನೂ ಕೊಟ್ಟಿಲ್ಲ. ಆದರೆ ಇವತ್ತು ಯಾವುದೇ ನಾವು ಖರ್ಚು ಮಾಡ್ಬೇಕು, ನಾನೇ ಖರ್ಚು ಮಾಡಬೇಕಾದ್ರೂ ಅಧಿಕಾರಿಗಳ ಒಪ್ಪಿಗೆ ಪಡೆದು ಅವರ ಮುಖಾಂತರ ನಾವು ಖರ್ಚು ಮಾಡಬೇಕಾಗತ್ತೆ. ಆದರೆ ಇದು ಏನಾಗ್ತಾ ಇದೆ ಗೊತ್ತಿಲ್ಲ, ನನಗೆ ಅಷ್ಟು ಡೀಟೇಲ್ ಗೊತ್ತಿಲ್ಲ. ನಮ್ಮ ಅಧಿಕಾರಿಗಳ ಸಂಪರ್ಕದಲ್ಲಿ ನಾನು ದಿನನಿತ್ಯ ಇದ್ದೇನೆ. ಅವ್ರೇನು ಕೆಲಸಗಳು ಮಾಡ್ತಾ ಇದ್ದಾರೆ ಆ ಒಂದು ಇನ್ಫಾರ್ಮೇಷನ್ ತಗೊಳ್ತಾ ಇದ್ದೇನೆ. ಅದ್ರ ಪ್ರಕಾರ ಅವರು ಎಲ್ಲವೂ ಸರಿಯಾದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಕರಗ ಸುಗಮವಾಗುತ್ತೆ, ಭಾಳ ಚೆನ್ನಾಗಾಗುತ್ತೆ, ಯಾವುದೇ ಆತಂಕ ಯಾರಿಗೂ ಬೇಕಾಗಿಲ್ಲ.
ಸರ್, ಹೂವ ತರಕ್ಕೂ ಕೂಡ ದುಡ್ಡಿಲ್ಲ, ಕರಗಕ್ಕೆ ಹೂವ ತರಕ್ಕೂ ಕೂಡ ದುಡ್ಡಿಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಈಗ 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 ಏನು ಸಪ್ಲೈ ಆಗಿದೆ ಅದೆಲ್ಲ ಟ್ರಾನ್ಸ್ಪರೆನ್ಸಿ ಆ್ಯಕ್ಟಲ್ಲಿ ಇವ್ರಿಗೆ ಆಲ್ರೆಡಿ ನೋಟಿಫಿಕೇಶನ್ ಹಾಕಿ ಅದ್ರ ಪ್ರಕಾರದಲ್ಲಿ ಯಾರು ಟೆಂಡರ್ಸ್ ತಗೊಂಡಿದ್ದಾರೆ, ಶಾರ್ಟ್ ಟರ್ಮು ಅಥವಾ ಯಾವ ರೀತಿಯ ಒಂದು ವ್ಯವಸ್ಥೆ ಇದೆ ಆ ಕಾನೂನಲ್ಲಿ, ಆ ವ್ಯವಸ್ಥೆಯಲ್ಲಿ ತಗೊಂಡಿದ್ದಾರೆ. ಆ ಹಣದ ಆ ಒಂದು ಹೂವಿಗೆ ಏನು ಕೊಡಬೇಕು ಅದನ್ನು ಸಪ್ಲೈ ಮಾಡಿದ್ದಾರೆ, ಅಂಥವ್ರಿಗೆಲ್ಲ ಖಂಡಿತವಾಗ್ಲೂ ಪೇಮೆಂಟ್ ಆಗುತ್ತೆ.
ಕಳೆದ ವರ್ಷದ ಎಷ್ಟು ಆಗಿಲ್ಲ ಸರ್ ಬಿಲ್?
ನೋಡಿ, ಅಧಿಕಾರಿಗಳಿಗೆ 40 ಲಕ್ಷ ರೂಪಾಯಿ ಮುಜರಾಯಿ ಇಲಾಖೆ EO ಅಕೌಂಟ್ಗೆ ರಿಲೀಸ್ ಆಗಿದೆ. ಇನ್ನು 60 ಲಕ್ಷ ರೂಪಾಯಿ ಧರ್ಮರಾಯಸ್ವಾಮಿ ದೇವಸ್ಥಾನದ ಅಕೌಂಟ್ ಅಂತೇಳಿ ಸತೀಶು ಮತ್ತು ಅವ್ರ ಮಾವ ಇಬ್ಬರೇ ಸಿಗ್ನೇಚರ್ ಹಾಕಿ.